ಯಾರ್ಯಾರೆಲ್ಲ ಹೊಸ ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ, ನೀವು ಚಾನಲ್ ಕ್ರಿಯೇಟ್ ಮಾಡಿದಾಗ ನಿಮ್ಮ ಚಾನಲಲ್ಲಿ 0 subscribers ಇರ್ತಾರೆ. ಸೊ 0 ಸಬ್ಸ್ಕ್ರೈಬರ್ಸ್ಗೂ ಕೂಡ youtube ಕಡೆಯಿಂದ ಕೆಲವೊಂದಷ್ಟು ಫೀಚರ್ಸ್ಗಳು ನಿಮಗೆ ಸಿಗುತ್ತೆ. ಅದೇನೇನು ಫೀಚರ್ಸ್ಗಳು ನಿಮಗೆ ಸಿಗುತ್ತೆ ಅಂತ ನಾನು ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಇವಾಗ ನಿಮ್ಮ ಒಂದು ಚಾನಲಲ್ಲಿ 0 subscribers ಇದ್ದರೆ ಏನೇನೆಲ್ಲ ಸಿಗುತ್ತೆ ಅಂತ ಇವಾಗ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಸೊ ನಿಮ್ಮ ಚಾನಲ್ನ ಹೊಸದಾಗಿ ಶುರು ಮಾಡಿದ್ದೀರಾ ಅಂತಂದರೆ ಫಸ್ಟ್ ನಿಮಗೆ ಸಿಗುವಂಥ ಒಂದು ಬೆನಿಫಿಟ್ ಏನಪ್ಪ ಅಂತಂದರೆ youtube ಹ್ಯಾಂಡಲ್ ಅನ್ನುವಂಥ ಒಂದು ಫೀಚರ್ ನಿಮಗೆ ಸಿಗುತ್ತೆ. ಓಕೆ, ಸೊ ಹ್ಯಾಂಡಲ್ ಅಂತಂದರೆ ತುಂಬ ಜನಕ್ಕೆ ಗೊತ್ತಿಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಇವಾಗ ನೀವು ನನ್ನ ಚಾನಲ್ ಓಪನ್ ಮಾಡಿದ್ರೆ ಅಲ್ಲಿ ನೀವು ನೋಡ್ಬೋದು ನನ್ನ ಒಂದು youtube ಚಾನಲ್ ಹ್ಯಾಂಡಲ್ ಹೇಗಿದೆ ಅಂತಂದರೆ @LuckyLikeshYash ಅಂತ ಇದೆ. ಓಕೆ, ಸೊ ಇದು ನನ್ನ ಒಂದು YouTube channel handle. So ಇದನ್ನು ನಿಮ್ಮ ಒಂದು ಚಾನಲ್ಗೆ ನೀವು ಇಟ್ಕೋಬೇಕು ಅಂತಂದರೆ ನಿಮಗೆ 0 subscribers ಇದ್ದರೂ ಕೂಡ ನಡೆಯುತ್ತೆ, ಆಯಿತಾ? 0 ಸಬ್ಸ್ಕ್ರೈಬರ್ಸ್ಗಳಿಗೆ ನೀವು ಈ ಒಂದು ಫೀಚರ್ನ ನೀವು ಎನೇಬಲ್ ಮಾಡ್ಕೋಬೋದು ನಿಮ್ಮ ಒಂದು ಚಾನಲಲ್ಲಿ. ಸೊ ಇದನ್ನು ಎನೇಬಲ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ಇವಾಗ ಯಾರಾದರೂ ನಿಮ್ಮ ಚಾನಲ್ನ ಸರ್ಚ್ ಮಾಡಬೇಕು ಅಂತಂದರೆ, ಸೊ ಕೇವಲ ನೀವೇನು youtube ಹ್ಯಾಂಡಲ್ ಕೊಟ್ಟಿರ್ತೀರ, ಎಕ್ಸಾಂಪಲ್ ಇವಾಗ @LuckyLikesh ಅಂತ ನಾನು ಅದು ಕೊಟ್ಟಿದ್ದೀನಿ. ಸೊ ಇದನ್ನು ಹಾಕ್ತು ಅಂತಂದರೆ ಸಾಕು, ನನ್ನ ಚಾನಲ್ ಬಂದ್ಬಿಡುತ್ತೆ. ಹಾಗೆ ನಿಮ್ಮ ಚಾನಲ್ ನೀವೇನು ಕೊಟ್ಕೊಂಡಿರ್ತೀರೋ ಅದು ಹಾಕಿದ್ರೆ ಸೊ ನಿಮ್ಮ ಚಾನಲ್ ಬಂದ್ಬಿಡುತ್ತೆ. ನೀವು ಇದನ್ನು ಎನೇಬಲ್ ಮಾಡ್ಕೊಂಡಿದ್ರೆ, ಇದನ್ನು ಎನೇಬಲ್ ಮಾಡೋದಕ್ಕೆ ನಿಮಗೆ ಕೇವಲ 0 subscribers ಇದ್ದರೆ ಸಾಕು. ನಾನು ಆವಾಗಲೇ ಹೇಳ್ದಂಗೆ ಸೊ ನೀವು ಇದಕ್ಕೆ subscribers ಇಷ್ಟೇ ಇರಬೇಕು ಅಷ್ಟೇ ಇರಬೇಕು ಅಂತ ಏನೂ ಕೂಡ ಇಲ್ಲ. ಓಕೆ, ಸೊ ಮುಂಚೆ ಎಲ್ಲ ಚಾನಲ್ ಲಿಂಕು ಇಷ್ಟು ಉದ್ದ ಬರ್ತಿತ್ತು, ಅದನ್ನು ಮಾತ್ರ ಶೇರ್ ಮಾಡಬೇಕಿತ್ತು, ಆ ಲಿಂಕೆಲ್ಲ ಕೊಡೋದು ಎಲ್ಲ ತುಂಬ ಕಷ್ಟ ಆಗ್ತಾಯಿತ್ತು. ಸೊ ಈಗ ತುಂಬ ಈಸಿ ಮಾಡಿದ್ದಾರೆ ಈ ಒಂದು ಆಪ್ಷನಿಂದ. ಓಕೆ, youtube ಹ್ಯಾಂಡಲ್ನ ಎನೇಬಲ್ ಮಾಡೋದು ಹೇಗೆ ಅಂತ ವೀಡಿಯೋ ಮಾಡಿದ್ದೀನಿ, ಚಾನಲ್ ಇಲ್ಲದೆ ನೋಡಿ. ಸೊ ವೀಡಿಯೋ ಸಿಕ್ಕಿದ್ರೆ ಎಂಡ್ ಸ್ಕ್ರೀನಲ್ಲಿ ಮತ್ತು ಈ ಕಡೆಯಲ್ಲಿ ಹಾಕಿರ್ತೀನಿ. ಓಕೆ, ಸೊ ಇದು ನಿಮಗೆ ಫಸ್ಟು ಬೆನಿಫಿಟ್ಟು ನಿಮಗೆ ಸಿಗುವಂಥದ್ದು. ಇನ್ನು youtube ಕಡೆಯಿಂದ ಸಿಗುವಂಥ ನಿಮಗೆ ಎರಡನೇ ಒಂದು ಬೆನಿಫಿಟ್ ಏನಪ್ಪ ಅಂತಂದರೆ ಕಮ್ಯುನಿಟಿ ಅನ್ನುವಂಥ ಒಂದು ಫೀಚರ್ ನಿಮಗೆ ಸಿಗುತ್ತೆ. ಅಂತಂದರೆ ಇವಾಗ ನೀವು ಕಮ್ಯುನಿಟಿ ಪೋಸ್ಟ್ಗಳನ್ನ ಹಾಕ್ಬೋದು. ಸೊ ನೀವು youtube ಲ್ಲಿ ವೀಡಿಯೋಸ್ಗಳು ಮಾತ್ರ ಹಾಕೋದಲ್ಲ, ಸೊ ನೀವು ಫೋಟೋಸ್ಗಳನ್ನು ಕೂಡ ನಿಮ್ಮ ಒಂದು youtube ಚಾನಲ್ ಒಳಗಡೆ ನೀವು ಅಪ್ಲೋಡ್ ಮಾಡ್ಬೋದು. ಸೊ ಇವಾಗ ನನ್ನ ಚಾನಲ್ ಓಪನ್ ಮಾಡಿಕೊಂಡು ಸೊ ನೀವು ಅಲ್ಲಿ ಕಮ್ಯುನಿಟಿ ಅಂತ ಒಂದು ಟ್ಯಾಬ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಾನು ಫೋಟೋಸ್ಗಳು ಹಾಕಿರ್ತೀನಿ, ವೀಡಿಯೋಸ್ಗಳನ್ನ ಶೇರ್ ಮಾಡಿರ್ತೀನಿ, ಪೋಲ್ಗಳು ಮಾಡಿರ್ತೀನಿ, ಈ ಥರದ್ದೆಲ್ಲ ನೀವು ಅಲ್ಲಿ ನೋಡ್ಬೋದು. ಇದನ್ನು ನೀವು ಕೂಡ ಮಾಡಬೇಕು ಅಂತಂದರೆ ಸೊ ನಿಮ್ಮ ಚಾನಲಲ್ಲಿ ಕಮ್ಯುನಿಟಿ ಟ್ಯಾಬ್ ಎನೇಬಲ್ ಮಾಡಬೇಕು. ಸೊ ಮುಂಚೆ ಎಲ್ಲ ಇಷ್ಟೇ subscribers ಇರಬೇಕಿತ್ತು ಅಂತ ಇತ್ತು ರೂಲ್ಸು ಕಮ್ಯುನಿಟಿ ಟ್ಯಾಬ್ ಎನೇಬಲ್ ಮಾಡೋದಕ್ಕೆ. ಬಟ್ ಇವಾಗ ನಿಮ್ಮ ಒಂದು ಚಾನಲಲ್ಲಿ 0 subscribers ಇದ್ದರೆ ಸೊ ನೀವು ಇದನ್ನು ಎನೇಬಲ್ ಮಾಡ್ಕೋಬೋದು. ಕಮ್ಯುನಿಟಿ ಟ್ಯಾಬ್ನ ಎನೇಬಲ್ ಮಾಡೋದು ಹೇಗೆ ಅಂತಲೂ ಕೂಡ ವೀಡಿಯೋ ಮಾಡಿದ್ದೀನಿ, ಸೊ ಅದು ಕೂಡ ಚಾನಲ್ ಇದೆ, ಚೆಕ್ಔಟ್ ಮಾಡಿ. ಓಕೆ, ಸೊ ಇದರಿಂದ ನೀವು ನಿಮ್ಮ ಒಂದು youtube ಚಾನಲಲ್ಲಿ ಫೋಟೋಸ್ಗಳೆಲ್ಲವೂ ಕೂಡ ನೀವು ಅಪ್ಲೋಡ್ ಮಾಡ್ಕೋಬೋದು. ಸೊ ಇದು ನಿಮಗೆ ಎರಡನೇ ಒಂದು ಫೀಚರ್ ನಿಮಗೆ 0 subscribers ಇದ್ದರೆ ನಿಮಗೆ ಸಿಗೋದು. ಇನ್ನು ಮೂರನೇ ಒಂದು ಆಪ್ಷನ್ ಏನಪ್ಪ ಅಂತಂದರೆ ಮೆನ್ಷನ್. ಓಕೆ, ಸೊ ಈ ಮೆನ್ಷನ್ ಅಂತಂದ್ರೆ ಏನು? ಸೊ ತುಂಬ ಸಿಂಪಲ್ಲು. ಇವಾಗ ನೀವು ನೋಡಿರ್ತೀರ, ತುಂಬ ಜನ ಬೇರೆಯವ್ರ ಬಗ್ಗೆ ವೀಡಿಯೋ ಮಾಡಿರ್ತಾರೆ. ಎಕ್ಸಾಂಪಲ್ ಇವಾಗ ಸೊ ನಿಮ್ಗೆ ಯಾರೋ ಇನ್ಸ್ಪೈರ್ ಮಾಡಿರ್ತಾರೆ youtube ಬರೋದಕ್ಕೆ, ಅಥವಾ ಸೊ ಏನೋ ಒಂದು ಇನ್ಸ್ಪೈರ್ ನಿಮ್ಗೆ ಅವರಂದ್ರೆ ಇಷ್ಟ, ಯೂಟ್ಯೂಬರ್ ಕಂಡ್ರೆ ಅವ್ರು ವ್ಲಾಗ್ ಮಾಡೋದು ಇಷ್ಟ, ಅದೆಲ್ಲ ಮಾಡಿ ಅವರು <clears throat> ಏನು ಮಾಡ್ತಾರೆ ಅದು ನಿಮ್ಗೆ ಇಷ್ಟ. ಸೊ ಅದನ್ನು ನೀವು ಅವ್ರ ಬಗ್ಗೆ ಮಾತಾಡಿರ್ತೀರ. ಅವ್ರ ಬಗ್ಗೆ ನೀವು ಮಾತಾಡಿದ್ಮೇಲೆ ಆ ವೀಡಿಯೋನ ಸೊ ನೀವೇನು ಅಪ್ಲೋಡ್ ಮಾಡ್ತೀರಾ ಅದಕ್ಕೆ ನೀವು ಟ್ಯಾಗ್ ಹಾಕ್ಬೋದು, ಆಯಿತಾ. ಈಗ ಎಕ್ಸಾಂಪಲ್ ಈಗ ನನ್ನ ನೀವು @luckylikesh Yash ಅಂತ ನೀವು ಇದು ಮಾಡ್ತು ಅಂತಂದರೆ, ಸೊ ಟೈಟಲಲ್ಲಿ ಅಥವಾ ಡಿಸ್ಕ್ರಿಪ್ಷನ್ ನೀವು @ ಹಾಕ್ಬಿಟ್ಟು ನನ್ನ ಹೆಸರು ಹಾಕ್ತು ಅಂತಂದರೆ, ಸೊ ನೀವು ನನ್ನ ಚಾನಲ್ನ ನೀವು ಟ್ಯಾಗ್ ಮಾಡ್ಬೋದು. ಸೊ ಅವಾಗ ನನಗೆ ಅದು ನೋಟಿಫಿಕೇಷನ್ ಬರುತ್ತೆ, ಇವರು ಅವರ ವೀಡಿಯೋಗೆ ಟ್ಯಾಗ್ ಮಾಡಿದ್ದಾರೆ ಅಂತ. ಸೊ ಅವಾಗ ನಾನು ಚೆಕ್ಔಟ್ ಮಾಡ್ಬೋದು, ಆಯಿತಾ. ಈ ಒಂದು ಫೀಚರ್ಗೆ ಸೊ 0 subscribers ಇದ್ದರೆ ಸಾಕು. ಸೊ ನೀವು ಯಾರನ್ನು ಬೇಕಾದ್ರೂ ಕೂಡ ಇವಾಗ ನೀವು ಮೆನ್ಷನ್ ಮಾಡ್ಬೋದು ನಿಮ್ಮ ಒಂದು youtube ವೀಡಿಯೋಸ್ಗಳಲ್ಲಿ. ಓಕೆ, ಸೊ ಅದರ benfitsಗಳನ್ನ ತಗೊಳ್ಳಿ. ಸೊ ನಿಮ್ಗೆ ಇಷ್ಟ ಆದವ್ರ ಬಗ್ಗೆ ಮಾತಾಡಿ, ವೀಡಿಯೋಸ್ ಹಾಕಿ. ಸೊ ಅಷ್ಟೇ, ಇನ್ನೇನಿಲ್ಲ. ಓಕೆ, ಬಟ್ ಕಾಲು ಎಳೆಯೋದಕ್ಕಂತೂ ಹೋಗಬೇಡಿ, ಆಯಿತಾ. ಕೆಟ್ಟದಾಗ ಏನೋ ಮಾತಾಡೋದು ಅದೆಲ್ಲ ಮಾಡೋಕೆ ಹೋಗ್ಬೇಡಿ. ಸೊ ಅದೇನೋ ಮಾಡ್ತೀನಿ ಅಂತಂದರೆ ಅದನ್ನು ಮಾಡ್ಕೊಳ್ಳಿ ಅತ್ತಾಗೆ ಏನೋ ಆತಗೆ. ಓಕೆ, ಸೊ ಇದು ಮೂರನೇ ಒಂದು ಫೀಚರ್ ನಿಮಗೆ ಸಿಗುವಂಥದ್ದು. ಇನ್ನು ನಾಲ್ಕನೇ ಒಂದು ಫೀಚರ್ ಏನು ಸಿಗುತ್ತೆ ಅಂತಂದರೆ, 0 subscribers ಇದ್ದರೆ ನೀವು youtube ಲ್ಲಿ ತಮ್ನೇಲ್ಗಳನ್ನ ನೀವು ಹಾಕ್ಬೋದು. ಇವಾಗ ನೀವು ಈ ವಿಡಿಯೋ ಓಪನ್ ಮಾಡೋದಕ್ಕಿಂತ ಮುಂಚೆ ತಮ್ನೇಲ್ ಫೋಟೋ ಇತ್ತಲ್ಲ, ಅದನ್ನೇ ತಮ್ನೇಲ್ ಅಂತ ಹೇಳ್ತೀವಿ. ಆ ತಮ್ನೇಲ್ನ ಹಾಕಬೇಕು ಅಂತಂದರೆ ಸೊ ನಿಮ್ಮ ಒಂದು ಚಾನಲ್ ಒಳಗಡೆ ಫೋನ್ ನಂಬರ್ನ ವೆರಿಫೈ ಮಾಡಬೇಕು. ಫೋನ್ ನಂಬರ್ ವೆರಿಫೈ ಮಾಡೋದು ಹೇಗೆ ಅಂತ ವೀಡಿಯೋ ಹಾಕಿದ್ದೀನಿ. ಫೋನ್ ನಂಬರ್ ವೆರಿಫೈ ಮಾಡ್ತು ಅಂತಂದರೆ ಸೊ ನಿಮ್ಮ ವೀಡಿಯೋಗಳಿಗೆ ಫೋಟೋ ಹಾಕ್ಬೋದು, ಆಯಿತಾ. ಸೊ ಇದು ನಿಮಗೆ 0 ಸಬ್ಸ್ಕ್ರೈಬರ್ಸ್ಗೆ ನಿಮಗೆ ಸಿಕ್ಬಿಡುತ್ತೆ. ಇದಕ್ಕೆ ಇಷ್ಟೇ ಇರಬೇಕು ಅಷ್ಟೇ ಇರಬೇಕು subscribers ಅಂತ ಏನಿಲ್ಲ. ಓಕೆ, ಸೊ ಈಗ ಇಷ್ಟು ಹೇಳಿದ್ನಲ್ಲ, ಈ 4 ಆಪ್ಷನ್ಸ್ಗಳು ನಿಮಗೆ 0 ಸಬ್ಸ್ಕ್ರೈಬರ್ಸ್ಗಳಿಗೆ ನಿಮಗೆ ಸಿಗುತ್ತೆ. ಓಕೆ, ಸೊ ಎಂಜಾಯ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳು ಯಾರಾದರೂ ಯೂಟ್ಯೂಬರ್ಸ್ ಇತ್ತು ಅಂತಂದರೆ ಅವ್ರಿಗೆ ಈ ಒಂದು ವೀಡಿಯೋ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗಲಿ. ಆ್ಯಂಡ್ ಈಗ ಯಾವ್ಯಾವ ಆಪ್ಷನ್ಸ್ಗಳು ಹೇಳಿದೆ ಎಲ್ಲದ್ರ ಬಗ್ಗೆ ವೀಡಿಯೋ ಮಾಡಿದ್ದೀನಿ, ಆಯಿತಾ. ಸೊ ಎಲ್ಲ ಚಾನಲಲ್ಲಿದೆ, ಚೆಕ್ಔಟ್ ಮಾಡಿ. Thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Love you all.